KALBURGI ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿ ಇತ್ತೀಚೆಗೆ ನಡೆದ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿ ನಡೆದ ಹೋರಾಟದಲ್ಲಿ ಆಹಾರ ಇಲಾಖೆ ಉಪನಿರ್ದೇಶಕರಾದ ಭೀಮರಾವ್ ಮೊಸಳೆ ಅವರು ಸರ್ಕಾರ ಮತ್ತು ಕಾರ್ಖಾನೆಗಳ ಪರವಾಗಿ ಬಂದು ಪ್ರತಿಭಟನಾ ನಿರತರನ್ನ ಕಬ್ಬಿಗೆ 3165 ರೂಪಾಯಿ ನೀಡಲಾಗುವುದು ಎಂದು ರೈತರಿಗೆ ಭರವಸೆ ನೀಡಿ ನಾಪತ್ತೆಯಾಗಿರುವ ಅಧಿಕಾರಿಯನ್ನ ಈ ಕೂಡಲೇ ಅಮಾನತು ಮಾಡಬೇಕು ಎಂದು ಜೆಡಿಎಸ್ ಮುಖಂಡ ರಾಜ್ಕುಮಾರ್ ಪಡದಾಳ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿಭಟನಾ ಸ್ಥಳಕ್ಕೆ ಬಂದು ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಖಾನೆ ಮಾಲೀಕರ ಸಮ್ಮುಖದಲ್ಲಿ ಚರ್ಚಿಸಿ ಬೆಲೆ ನಿಗದಿ ಮಾಡಲಾಗುವುದು ಎಂದು ಹೇಳಿದ್ದರಿಂದ ರೈತರು ಹೋರಾಟವನ್ನ ಕೈಬಿಟ್ಟಿದ್ರು. ಆದರೆ ಸರ್ಕಾರ ಕಬ್ಬಿಗೆ 2950 ರೂಪಾಯಿ ಎಂದು ಹೇಳಿ ರೈತರಿಗೆ ವಂಚಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಕೊಟ್ಟ ಮಾತಿನಂತೆ 8 ದಿನಗಳ ಒಳಗೆ ಕಬ್ಬಿನ ಬೆಲೆ ನಿಗದಿ ಮಾಡಬೇಕು ಮತ್ತು ಸುಳ್ಳು ಹೇಳಿ ರೈತರನ್ನ ವಂಚಿಸುತ್ತಿರುವ ಅಧಿಕಾರಿಯನ್ನು ಅಮಾನತು ಮಾಡದೆ ಹೋದರೆ ರೈತರೊಂದಿಗೆ ಪುನಃ ಉಗ್ರವಾಗಿ ಹೋರಾಟ ರೂಪಿಸಲಾಗುವುದು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು.
ಸರ್ಕಾರ ಪ್ರತಿನಿಧಿಯಾದಂಥ ಭೀಮಾಶಂಕರ್ ಮಸಳಿ ಅವರು, ಫುಡ್ DD ಅವರು ಸುಮಾರು 4-5 ಸಾವಿರ ಜನರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಎದುರುಗಡೆ ಮತ್ತು ಕಾರ್ಖಾನೆಯ ಮಾಲೀಕರುಗಳ ಎದುರುಗಡೆ ಒಂದು ಧಾರಣೆಯನ್ನು ನಿಗದಿಯಾಗಿದೆ. ಆ ಧಾರಣೆಯನ್ನು 3165 ರೂಪಾಯಿ ಘೋಷಣೆ ಆಯಿತು ಅಂತೇಳಿ ಹೇಳಿಕೆ ಕೊಟ್ಟು ನಮ್ಮ ಪ್ರತಿಭಟನೆಯನ್ನು ಹಿಂಜರಿಸಲು ಕಾರಣಭೂತರಾದರು. ನಾವುಗಳು ರೈತರ ಜೊತೆಗೂಡಿ ವಿಜೃಂಭಣೆ ಆಚರಣೆ ಮಾಡಿದೀವಿ. ವಿಜೃಂಭಣೆ ಆಚರಣೆ ಮಾಡಿದಾಗ ಸರ್ಕಾರದ ಪ್ರತಿನಿಧಿಯಾದಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಂದು ಪತ್ರಿಕೆ ಹೇಳಿಕೆ ಕೊಡ್ತಾರೆ. 2950 ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡ್ತಾರೆ, 50 ರೂಪಾಯಿ ಸರ್ಕಾರ ಕೊಡ್ತದೆ, ಟೋಟಲ್ ಆಗಿ 3000. ಇವತ್ತು ಸರ್ಕಾರ ಪ್ರತಿನಿಧಿಯಾಗಿ ಬಂದಂಥ ಫುಡ್ DD ಅವ್ರ ಮಾತು ಕೇಳಬೇಕು ಅಥವಾ ಪ್ರಿಯಾಂಕಾ ಸಾಹೇಬ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕಾ ಸಾಹೇಬ್ರ ಮಾತು ಕೇಳಬೇಕು ಅನ್ನೋದು ನಾವು ಗೊಂದಲದಲ್ಲಿದ್ದೀವಿ. ಇವತ್ತು ತೀರ್ಮಾನಗಳು ಸರ್ಕಾರ ಪರವಾಗಿ ಆದಾಗ ಭೀಮಾಶಂಕರ್ ಮಸ್ಲಿಯವರು, ಫುಡ್ DD ಅವರು ಹೇಳಿಕೆ ಕೊಟ್ಟಂತೆ ನಮಗೇನೋ ಹೋರಾಟ ಹಿಂತಗೊಳ್ಳಿ, ನಾವು ಈ ಧರಣಿ ನಿಗದಿ ಆಗಿದೆ ಅಂತ ಹೇಳಿದ ಬಗೆಗೆ ನಾವು ಫುಡ್ DD ಆದಂಥ ಭೀಮಾಶಂಕರ್ ಹೇಳಿಕೆ ಒಪ್ಕೋತೀವಿ. ಒಂದು ವೇಳೆ ಭೀಮಾಶಂಕರ್ ಹೇಳಿದಂಥ ಧಾರಣೆ ನಿಗದಿ ನಮಗೆ ಬೆಂಬಲ ಬೆಲೆ ಕೊಡಬೇಕು, ಕಬ್ಬಿನ ಬೆಲೆ ಕೊಡಬೇಕು, ಇಲ್ಲ ಅಂದರೆ ಭೀಮಾಶಂಕರ್ ಅವರು ಸಸ್ಪೆಂಡ್ ಮಾಡಬೇಕು. ಯಾಕಂದರೆ ಸುಮಾರು 5-6 ಸಾವಿರ ಜನ ಸೇರಿದ ಸಮ್ಮುಖದ ಶಾಸಕರ ಸಮ್ಮುಖದಲ್ಲಿ ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಸರ್ಕಾರ ಪ್ರತಿನಿಧಿಯಾಗಿ ಬಂದಿದ್ದೀವಿ, ಜಿಲ್ಲಾಧಿಕಾರಿ ಎದುರುಗಡೆ ಒಪ್ಪಿಗೆ ಆಗಿದೆ 3165 ಅಂತೇಳಿ ಫಿಕ್ಸ್ ಆದಾಗ ಆವಾಗ ನಾವು ಸತ್ಯಾಗ್ರಹವನ್ನು ವಾಪಸ್ ತಗೊಂಡಿದ್ದೀವಿ. ಭೀಮಾಶಂಕರ್ ಹೇಳಿಕೆ ಅಂತ ನಡೀಬೇಕು, ಇಲ್ಲ ಅಂತಂದರೆ ಅವರನ್ನು ಸಸ್ಪೆಂಡ್ ಮಾಡಬೇಕು. ನಾವು 25ನೇ ತಾರೀಕಿಗೆ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಾಗ
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.